ಇಲ್ಲೂ ಬಿಗ್ ಬಾಸ್ ಬಂಡಿದ ಪಾಪ ನೋಡ್ಕೊಬ್ರಂತಲಗ್ ಅದಕ್ಕಂತ ಅದಕ್ಕನ್ಫಮು ನಿನ್ಗೆ ಅದಕ್ಕಂತೂ ಸಿಕ್ಸ್ ಸಿಕ್ಸ್ಬೇಕು ಓ ವೆಲ್ಕಮ್ ಆರ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಎಲ್ಲರೂ ಹೇಗಿದ್ದೀರಾ ಯೋಪಲ್ರು ಸಾಂಗಿದ್ರ ಅಂತ ಭಾವಿಸ್ತೀನಿ ನಾನು ಕೂಡ ಸಕ್ಕತ್ತಾಗಿದ್ದೀನಿ ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಾಶ್ ಮಾಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಶ್ ಮಾಡಿ ಅಂತ ಹೇಳ್ತಾ ಇವತ್ತು ಸ್ವಲ್ಪ ಕೆಲಸಗಳಿವೆ ಹಾಗೆ ಹೊರ್ಗಡೆ ಹೋಗ್ತಾ ಇದ್ದೀವಿ ಎಲ್ಲರೂ ಬ್ಲಾಗಲ್ಲಿ ಕೇಳ್ತಾಯಿದ್ರಿ ಕಮೆಂಟ್ಸ್ ಇದ್ರಿ ಪೂಜಾ ಅವ್ರಿಗೆ ಯಾವ ಪಾಪು ಆಗಿದೆ ಅಂತೇಳಿ ನಿಮಗೆಲ್ಲ ಅವರು ಬ್ಲಾಗ್ ಕೂಡ ಅಪ್ಲೋಡ್ ಮಾಡಿದ್ದಾರೆ ನೋಡಿ ಬಾಯ್ ಆಗಿದೆ ಆ್ಯಕ್ಚುಲಿ ಆಗಬೇಕು ಅಂತ ಅಂದ್ಕೊಂಡಿದ್ವಿ ಎಲ್ಲರೂ ಬಟ್ ಬಾಯ್ ಆಗಿದೆ ನನ್ನ ಪ್ರಿಡಕ್ಷನ್ನು ಗರ್ಲಾಗುತ್ತೆ ಅಂದ್ಕೊಂಡಿದೆ ಬಟ್ ರಾಂಗ್ ಆಗಿಬಿಟ್ಟಿದೆ ಬಟ್ ಅವ್ರ ಪ್ರಿಡಿಕ್ಷನ್ ರೈಟ್ ಆಗಿದೆ ನೀನು ಬಾಯ್ ಅಂತ ಎರಡು ಹೇಳ್ತಿಲ್ಲ ಅದೇ ಅನಿಸ್ತಲ್ವಾ ಎರಡು ದಿನ ಟೂ ಡೇಸ್ ಬ್ಯಾಕ್ ಕೂಡ ಅವ್ಳು ಹೇಳಿದ್ಲು ಯಾಕೋ ಬಾಯ್ ಆಯ್ತದೆ ಅನಿಸ್ತೈತೆ ಅಂತ ಅದು ಹಾಗೆ ಆಗ್ಬಿಟ್ಟೈತೆ ನಾನು ಹಂಗೆ ಹೇಳಬಿಡು ಆಗಲಿ ಅಂತಿದ್ದೆ ಅದು ಆ ಥರ ಅಲ್ಲ ಬಟ್ ಆ ಥರ ಮಾತಾಡ್ಕೊಂಡ್ವಿ ಬಟ್ ಏನಾಗಿದೆ ಬಾಯ್ ಆಗಿದೆ ಓಕೆ ಯಾವುದಾದ್ರೂ ಆಗಿರೋದು ಬೇಬಿ ಆದರೆ ಅದು ಚೆನ್ನಾಗಿರತ್ತೆ ಸೊ ಹೆಲ್ದಿಯಾಗಿದೆ ಖುಷಿ ಕೂಡ ಆಯಿತು ಸೊ ಆ್ಯಕ್ಚುಲಿ ಅಪ್ಪುಗೆ ಸಖತ್ ಇಷ್ಟ ಆಯಿತು ತಮ್ಮ ಆಗಬೇಕು ಅಂದ್ಕೊಂಡು ಸುಮ್ಮನೆ ಫಾರ್ಮಾಲಿಟೀಸ್ಗೆ ನಾವು ಹೇಳಿ ಹೇಳಿ ಅವನು ತಂಗಿಬೇಕು ಅಂತ ಖುಷಿ ಆಯ್ದ ಬಟ್ ಅವ್ನಿಗೆ ಆ್ಯಕ್ಚುಲಿ ತಮ್ಮ ಬೇಕು ಅಂತ ಇಷ್ಟ ಆಯಿತು ಸೊ ಬನ್ನಿ ಹಾಗೆ ಹೊರಗಡೆ ಹೋಗ್ತಾ ಇದ್ವಿ ಮಂಡ್ಯಗೆ ಮಂಡ್ಯಾಗ ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ ತೋರಿಸ್ತೀನಿ ದರ್ಶಿನಿ ಅವ್ರಿಗೂ ಗೊತ್ತಿಲ್ಲ ಆದ್ರೆ ಕರ್ಕೊ ಇದ್ದೀನಿ ಎಲ್ಲಿ ಕರ್ಕೊಯೋಗ್ತಾ ಇದ್ದೀನಿ ದರ್ಶಿನಿ ಗೊತ್ತೇ ಇಲ್ಲ ನನಗೆ ಎಲ್ಲಿ ಅಂತಲೇ ಗೊತ್ತಿಲ್ಲ ಸುಮ್ಮನೆ ಮಂಡ್ಯ ಅಂತಂದ್ರೆ ಅಷ್ಟೇ ಹ್ಞೂ ನೋಡಿದ್ಮೇಲೆ ಗೊತ್ತಾಯ್ತದೆ ಅಂತ ಹೋ लेट्स ಗೋ ಅಂತೀಯ ನೋಡ್ಕೋಬೇಕಾದ್ರೆ ಇಲ್ಲಿ ಗಾಕಾ ಗೊತ್ತು ನೋಡಿದಿರಲ್ಲ ಅಲ್ಲಿಗೋದು ಹೋದ್ಮೇಲೆ ಗೊತ್ತಾಯ್ತದೆ ಹೇಳ್ತಿನ ಬಾ ಓಕೆ ಗಾಯ್ಸ್ ಬನ್ನಿ ಹೋಗೋಣ ಇವಾಗ್ಲೇ ಹೇಳ್ತಿದ್ದೆ ಬ್ಲಾಗ್ ಅಲ್ಲಿ ಬಟ್ ದರ್ಶಿನಿ ಅವಳ ಅದಕ್ಕೆ ಹೇಳ್ತಾ ಇಲ್ಲ ನಿಮಗೆ থাম್ನೆಲ್ ನೋಡ ಗೊತ್ತಾಗ್ಬಿಡುತ್ತೆ ಇಟ್ಸ್ ನೋಡೋಣ ಆಯ್ತು ಬನ್ನಿ ಹೋಗೋಣ ಅನ ಪೂಜಕನ ಪಾಪ ನೋಡಕ ಹೋಟ್ಲಗ್ ರೆಟ್ಲಿಗೆ ಹೋಯ್ತೈಲ್ಲ ಅದಕ್ಕೆ ಕನ್ಫರ್ಮ್ ಅದಕ್ಕಂತೂ ಅದಕಂತು ಹೋಯ್ತೈಲ್ಲ ಕನ್ಫರ್ಮ್ ಅದಲ್ಲ ಅಂತ ಬಟ್ ಬೇರೆ ಏನು ಅಂತ ಗೊತ್ತೈತ ಹಾ આજ ಮಂಡಿಕೇ ಕರ್ಕ ಹೋಗ್ಲಿ ಪೂಜಕನ ಪಾಪ ನೋಡಕ ಚನ್ಪಣ್ಣ ಪೂಜಕನ ಪಾಪ ಅಲ್ಲಿ ಆಗಿರೋದು ಹೇಳ್ತೀನಿ ಏ ದರ್ಶಿನಿ ಹೇಗನ್ಸ್ತು ಬಾಯ್ ಪಾಪು ಆಗಿರೋದು ಖುಷಿ ಆಯ್ತು ಖುಷಿ ಆಯ್ತಾ ಎಕ್ಸ್‌ಪೆಕ್ಟ್ ಮಾಡಿದೇ ಇಲ್ವೇ ನೀನು ಅದಕ್ಕೆ ಖುಷಿ ಖುಷಿ ಅಂದ್ರೆ ಅದಕ್ಕೆಲ್ಲ ಯಾವ್ದಾದ್ರು ಓಕೆ ಬಟ್ ಹೆಣ್ಣಾಗಿದ್ರು ಓಕೆ ಬಾಯ್ ಆಗಿದ್ರ ಖುಷಿ ಐತೆ ಅಷ್ಟೇ ಏನ್ ಅಂದ್ರೆ ಖುಷಿನೆ ಆದ್ರೆ ಒಂದ್ ಬಾಯ್ ಇರೋದಕ್ಕೆ ಇನ್ನೊಂದ್ ಬಾಯ್ ಇರ್ ಬರ್ಬೇಕಿತ್ತು ಅನ್ನೋದೊಂದ್ ಬಿಟ್ರೆ ಪಾಪು ಚೆನ್ನಾಗದ ಅನ್ಸುತ್ತೆ ಅಲ್ವಾ ವಿಡಿಯೋದಲ್ಲಿ ನೋಡೇ ನೋಡ್ಬೇಕು ಅನ್ಸ್ತಾ ಇದ್ದ ನೋಡ್ಬೇಕು ಅನ್ಸ್ತಾ ಇದೆ ನೋಡೋಣ ಒಂದಿನ ಹೋಗ್ಬಿಟ್ಟು ನೋಡ್ಕೊಬಹುದು ಹ್ಮ್ ಓಕೆ ಬನ್ನಿ ಗ್ಯಾಸ್ ಹೋಗೋಣ ಶಾಪಿಂಗ್ ಅಲ್ವಾ ಬಸ್ ಎಲ್ಲ ಕರ್ಕೊಂಡ್ಬಂದಿ ಹೇಳು ಶಂಕರಗೌಡ ಹಾಸ್ಪಿಟ್ಲಿಗೆ ಗೊತ್ತೈತೆ ಗೊತ್ತಾಯ್ತು ಹೇಳ್ಬೇಕು ಯಾಕೆ ಹೇಳಿದ್ರು ಗೊತ್ತಿರಲಿಲ್ಲವೆ ಹೇಳಿದ್ರೆ ಗೊತ್ತಿರ್ಲಿಲ್ಲ ಅಂತೆ ನಾನು ಏನು ಸರ್ಪ್ರೈಸ್ ನಾನು ಕರ್ಕೊಂಬಂದೆ ಹಾಸ್ಪಿಟ್ಲಿಗೆ ಕರ್ಕೊಂಡ್ಬಂದಿರಡು ನಾನು ಒಬ್ಬಳೆ ಓನ್ಲಿ

ದರ್ಶಿನಿ ಮತ್ತು ನಾನು ಎಲ್ಲ ಹೈ ಫೈ ಚಾಟ್ಸ್ ಬಂದಿದ್ವಿ ಇರೋದಿದು ಸರ್ವಿಸ್ ಎಲ್ಲ ಚೆನ್ನಾಗಿದೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿದೆ ನಾನು ಆಲ್ರೆಡಿ ಪೈನಾಪಲ್ ಜ್ಯೂಸ್ ಟೇಸ್ಟ್ ಮಾಡಿದ್ದೀನಿ ನೀವು ಕೂಡ ಮಂಡ್ಯ ಸೈಡ್ ಬಂದಾಗ ಟ್ರೈ ಮಾಡಿ ಇಲ್ಲೂ ಬಿಗ್ ಬಾಸ್ ಫುಡ್ ಇದಲ್ಲಪ್ಪ ಇವರೇ ಓನರು ಹಾಯ್ ಮಾಡಿ ದರ್ಶನಿ ಹೇಗಿದೆ ಟೇಸ್ಟು ಹೇಗನ್ನಿಸ್ತಿದೆ ಯಾವ ಜ್ಯೂಸು ಹೇಗನ್ನಿಸ್ತಿದೆ ಜ್ಯೂಸ್ ಥರ ಇದೆಯಾ ಏನು ಅಂತ ಜಾಸ್ತಿ ಫ್ಲೇವರ್ ಏನು ಇಲ್ವಾ ಶುಗರ್ ಎಲ್ಲ ಕಡಿಮೆ ಇದೆಯಾ ಅಂತ ಹೆಂಗಿದೆಯಮ್ಮ ಜ್ಯೂಸು ನಾನು ಕುಡಿಯೋಲ್ಲ ಆಲ್ರೆಡಿ ಜ್ಯೂಸ್ ಜಾಸ್ತಿ ಆಗೋದು ನಂಗೆ ಪೈನಪ್ಪ ಜ್ಯೂಸ್ ಕುಡಿದ್ರೆ ಇದು ಎಷ್ಟೇ ಬ್ಲಾಗ್ ನ ಕಂಟಿನ್ಯೂ ಮಾಡ್ತಾ ಇದ್ ಲೇಟ್ ಆಯ್ತು ನಾಲ್ಕು ಗಂಟೆಗೆ ಅಪಾಯಿಂಟ್ಮೆಂಟ್ ಸಿಕ್ಕು ಡಾಕ್ಟರ್ ತೋರಿಸಿನ್ಯೂ ಮಾಡಿರ್ಲಿಲ್ಲ ನೆಕ್ಸ್ಟ್ ಡೇ ಇಂದ ಕಂಟಿನ್ಯೂ ಮಾಡ್ತಾ ಇದೀವಿ ನಮ್ಮ ಮನೆಗೆ ಬಂದಿದೀವಿ ಯಾಕೆ ಅಂದ್ರೆ ಪಲ್ಲು ಮತ್ತೆ ಅವ್ರ ಅಣ್ಣನ ಬರ್ಡೇ ಒಂದೇ ದಿನ ಬಿದ್ದಿದೆ ಸೊ ಬರ್ಡೇ ಸೆಲೆಬ್ರೇಟ್ ಮಾಡಕ್ ಬಂದಿದ್ದೀವಿ ಪಲೋ ನಮ್ ವ್ಯೂವರ್ಸ್ ಕಡೆಯಿಂದ ಹ್ಯಾಪಿ ಬರ್ಡೇ ಬರ್ತಡೇ ನೋಡಿ ಬರ್ತಡೇ ಈಗ ಇಂಗ್ರೀಡಿಯ ಕುತ್ಕೊಂಡರ ಬರ್ತಡೇ ಆಗಿದೆ ಚಿಕನ್ ಮಟನ್ ಎಲ್ಲ ರೆಡಿ ಆಗಿದೆ ಬನ್ನಿ ಪಲ್ಲು ವಾಪಸ್ ಕೊಡು ಡೈರಿ ಮಿಲ್ಕ್ ಹೆಂಗ್ ಕೊಟ್ಟ ನೋಡುವ ಏ ನಾಚಿಕ ಬೇಡ ಕೊಡು ಏನಂತ ವಿಶ್ ಮಾಡ್ದೆ ಅಣ್ಣ ವಿಶ್ ಮಾಡಲ್ವಾ ಏನಂತ ಮಾಡ್ದೆ ಯಾವ್ದ ಪಾಪನ ಹಾಯ್ ನೋಡ್ರೆ ಮಾಡಿಲ್ವೇ ಡೈರಿ ಮಿಲ್ಕ್ ಇವಾಗ ನನ್ ಕೊಡ್ಬೇಕ ಮಿಸ್ ಆಗೋತಾರ ಈಸ್ಕ ಈಬಳ್ದಿತ್ ನೀನು ಅಣ್ಣನ ಮೇಲೆ ಪ್ರೀತಿ ನೋಡಪ್ಪ ತಮ್ಮ ತಂದ್ ಕೊಟ್ಟಿರೋದು ಮನೇಲಿ ನೋಡ್ಬೇಕೆ ಇಲ್ಲಿ ತೋರಿಸ್ತಾ ಇಲ್ವ ಪ್ರೀತಿನ ಐಸ್ ಕ್ರೀಮ್ ಪಾರ್ಟಿ ನೋಡು ಯಾವ ಫ್ಲೇವರ್ ತಿಂತಿದ್ಯಾ ಬರ ಇಲ್ಲಿ ಓದಿಲ್ವ ಓಪನ್ ಮಾಡಿ ನನ್ನ ಬಾಕ್ಸ್ ನ ಕೊಡ್ತಾ ಇದ್ದಾರೆ ನಿಮ್ಮ ಹೆಸರು ನಿಮ್ಮ ಹೆಸರು ಏನು ಓ ಅರ ಸಾಹಸ ಮಾಡ್ತಾ ಇದ್ದೀವಿ ತೆಗಿಕೆ ಅಣ್ಣ ತೆಗಿಕ್ ಬತ್ತಲ್ವಲ್ಲೋ ಕಳ್ಸ್ಕೊಬರ ಒಳಗಡೆ ಹೋಗಿ ತೆಗ್ಸ್ಕೊಬರ ಹೋಗು ಬೇಗ ಫಾಸ್ಟ್

அதுக்கு நே ஏன்னாண்ட் நீட்டாக

ಓ ಇದೇ ಸಿಕ್ಸ್ಪ್ಯಾಕ್ ಓ ಯಾವ ಜಿಮ್ಗೆ ಹೋದ್ರಿ ನಮ್ಗೊಂಚೂರು ಹೇಳಿ ಸರ್ ಸಾಂಗ್ ಹೇಳು ಪಲ್ಲುವರ చార్కో ఇక్కడి బై సెంటర్ కి ఎత్తకు కొంచెం నివవు అప్పుడు అదెల్ల కనక పాత్రకతాయి ఉండాయి కనండి ఇక్కడ